ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ, GSP Colours ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುವಂಥ ಮಾಹಿತಿ ಯಾವುದು ಅಂತಂದರೆ, ನಮ್ಮ Karnataka ದಲ್ಲಿರುವಂಥ ಎಷ್ಟೋ ಜನರಿಗೆ ಕಾಶಿಯನ್ನು ನೋಡುವಂಥ ಒಂದು ಆಸೆ ಖಂಡಿತವಾಗಲೂ ಇದ್ದೇ ಇರುತ್ತೆ. ಸೊ ಆಸೆನ ಈಗ ನೀವು ನೆರವೇರಿಸ್ಕೊಳ್ಬೋದು. ಅಂದರೆ ಕಾಶಿಯನ್ನು ನೋಡಲು ನಿಮಗೆ ಅವಕಾಶ ಸಿಕ್ಕಿದೆ ಸ್ನೇಹಿತರೆ. ಯಾವ ಅವಕಾಶ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರದಿಂದ ನಿಮಗೆ 5000 ರೂಪಾಯಿ ಸಿಗಲಿದೆ ಸ್ನೇಹಿತರೆ. ನೀವು ಕಾಶಿ ಯಾತ್ರೆಯನ್ನು ಏನಾದರೂ ನೀವು ಮಾಡಬೇಕು ಅಥವಾ ಕಾಶಿಯನ್ನು ನೋಡಬೇಕು ಅಂದ್ಕೊಂಡಿದ್ರೆ ನೀವು 5000 ರೂಪಾಯಿನ ರಾಜ್ಯ ಸರ್ಕಾರದಿಂದ ಪಡೆದುಕೊಂಡು ಕಾಶಿ ಯಾತ್ರೆನ ನೀವು ಬೆಳೆಸ್ಬೋದು ಸ್ನೇಹಿತರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ 5000 ರೂಪಾಯಿಗಳನ್ನ ಹೇಗೆ ಪಡೆದುಕೊಳ್ಳೋದು ರಾಜ್ಯ ಸರ್ಕಾರದಿಂದ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ನೀವು ಇನ್ನೂವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ GSP Colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ಬೋದು, ನಮ್ಮ Karnataka ದ ಮುಖ್ಯಮಂತ್ರಿಗಳಾದ ಶ್ರೀ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದ ಸರ್ಕಾರದ ಸಾಧನೆಗಳ ಪರ್ವ ಅನ್ನೋ ಒಂದು ಯೋಜನೆಯಿಂದ ಭವ್ಯ ಕಾಶಿ ದಿವ್ಯ ಕಾಶಿಯನ್ನು ಕಣ್ತುಂಬಿಕೊಳ್ಳಲು ನೆರವು ಅಂತ ಹೇಳಿದ್ದಾರೆ. Karnataka ದಲ್ಲಿರುವಂಥ ಎಷ್ಟೋ ಜನರಿಗೆ ಕಾಶಿಯನ್ನು ನೋಡುವಂಥ ಆಸೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಅವರು ಕಾಶಿ ನೋಡಬೇಕಾದ್ರೆ ಅವರ ಹತ್ರ ಹಣದ ಕೊರತೆ ಇರೋದ್ರಿಂದ ಕಾಶಿ ನೋಡಲು ಅವರಿಂದ ಆಗ್ತಾ ಇರಲ್ಲ. ಸೊ ಈಗ ನಿಮಗೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರದವರು ಇಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. 5000 ರೂಪಾಯಿಗಳನ್ನ ಕಾಶಿ ಯಾತ್ರೆ ಮಾಡುವವರಿಗೆ ಇಲ್ಲಿ ಕೊಡಲು ನಿರ್ಧಾರ ಮಾಡಿದ್ದಾರೆ ಸ್ನೇಹಿತರೆ. ನಿಮಗೆ ಲೈವ್ ಆಗಿ ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇಲ್ಲಿ ರಾಜ್ಯದಿಂದ ಕಾಶಿ ಯಾತ್ರೆ ಕೈಗೊಳ್ಳುವವರಿಗೆ 5000 ರೂಪಾಯಿ ನೆರವು ಅಂತ ಹೇಳಿದ್ದಾರೆ ಸ್ನೇಹಿತರೆ. ನೀವು 5000 ರೂಪಾಯಿನ ಪಡೆದುಕೊಳ್ಳಬೇಕಾದ್ರೆ ಪ್ರಕ್ರಿಯೆ ಹೇಗಿದೆ ಅಂತಂದರೆ, ಅಂದರೆ ಪ್ರೊಸೀಜರ್ ಹೇಗಿದೆ ಅಂತಂದರೆ ನೋಡ್ಬೋದು. ಇಲ್ಲಿ ನಿಮ್ಮ ಖಾತೆಗೆ, ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಸಹಾಯಧನ ನೇರ ವರ್ಗಾವಣೆ ಅಂತ ಹೇಳಿದ್ದಾರೆ. ಅಂದರೆ ನಿಮಗೆ ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಇಲ್ಲಿ ಹಣ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ನೀವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗತ್ತೆ. ಈ ಪ್ರೊಸೀಜರ್ ಹೇಗಿದೆ ಅಂತಂದರೆ, ನೀವು 5000 ರೂಪಾಯಿನ ಪಡೆದುಕೊಳ್ಬೇಕಾದ್ರೆ ನೀವು ಆನ್ಲೈನ್ ಮೂಲಕ ಅದು ಸೇವಾ ಸಿಂಧುವಿನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೀವು ಅರ್ಜಿ ಸಲ್ಲಿಸಿದರೆ ಮಾತ್ರ ನಿಮಗೆ ಹಣ ಬರುತ್ತೆ ಸ್ನೇಹಿತರೆ. ನೀವು ಹಣನ ಪಡೆದುಕೊಂಡು ಕಾಶಿ ಯಾತ್ರೆನ ಮಾಡ್ಬೋದು. ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಕಾಶಿ ಯಾತ್ರೆಗೆ ನೀವು ಹೋಗಬೇಕಾದ್ರೆ ಆನ್ಲೈನ್ ಮೂಲಕ ಅದು ಸೇವಾ ಸಿಂಧುವಿನಲ್ಲಿ ಅರ್ಜಿ ಸಲ್ಲಿಸುವುದು ಹೇಗೆ ಮತ್ತು ಯಾವೆಲ್ಲ ದಾಖಲೆಗಳನ್ನ ನೀವು ನೀಡಬೇಕಾಗತ್ತೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಮಾಹಿತಿ ನಿಮಗೆ ತಿಳಿದಿರಲಿ ಅಂತ ನಾನು ಈ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು ಸ್ನೇಹಿತರೆ.